ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವರಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ನಮಸ್ಕಾರ ವೀಕ್ಷಕರೇ, ಟೈಟಾನಿಕ್ ಶಿಪ್ ಆಯ್ತಾ ಮತ್ತೊಂದು ಸಹಕಾರಿ ಬ್ಯಾಂಕ್ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಲಾಸ್ಟ್ ಟೈಮ್ ನಿಮಗೆ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೋಕಾಕದ ಬಗ್ಗೆ ಗರುಡ ತೋರಿಸಿತ್ತು. ಹಾಗೆ ಕೆಲವೊಬ್ಬರನ್ನ ಸಿ ಐ ಡಿ ಅವರು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಅಲ್ಲಿಂದ ಹುಬ್ಬಳ್ಳಿವರೆಗೂ ಒಂದಿಷ್ಟು ಸಮಸ್ಯೆಗಳು ಎಳ್ಕೊಂಡು ಬಂತು. ಕೆಲವೊಬ್ರು ಅಲ್ಲಿ ಉಚ್ಚೆಯಲ್ಲಿ ಮೀನನ್ನ ಹಿಡಿದು ಹೋಗ್ಬಿಟ್ರು. ಅಂದ್ರೆ ಆ ಸುಳ್ಳನ್ನ ಸತ್ಯವನ್ನ ಅನ್ನೋ ರೀತಿನಲ್ಲಿ ಬಿಂಬಿಸ್ಲಿಕ್ಕೆ ಹೋಗಿ ಅದು ಮತ್ತು ಸತ್ಯ ಸತ್ಯ ಅನ್ನಂಗಾಯ್ತು. ಕಡೆಗೆ ಮೌನಿಯಾದ್ರು ಕೆಲವೊಬ್ರು. ಇಲ್ಲಿ ಕಿತ್ತೂರು ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಲಿಮಿಟೆಡ್ ಬೈಲಹೊಂಗಲ ಅಂತೇಳಿ ಹೆಡ್ ಆಫೀಸ್ ಬೈಲಹೊಂಗಲ್ನಲ್ಲಿದೆ. ಅಲ್ಲಿ ಅವರ ಅಧ್ಯಕ್ಷರು ಏನಿದಾರಲ್ಲ ಡಾಕ್ಟರ್ ವಿರೂಪಾಕ್ಷ ಸಾಧುನವರು ಅಂತ ಹೇಳಿ, ಇವರು ಆ ಇವರ ಬಗ್ಗೆ ಒಂದು ಪೋಸ್ಟರ್ ಅನ್ನ ಮಾಡಿದ್ದಾರೆ. ಇಲ್ಲಿ ಗ್ರಾಹಕರು ಆ ಡೆಪಾಸಿಟ್ ಮಾಡಿದವರು ಪಿಗ್ಮಿಯವರು. ಏನಂತಿದೆ ಓದ್ಬಿಡ್ತೇನೆ ನಿಮಗೆ. ಅಧ್ಯಕ್ಷ ವಿರೂಪಾಕ್ಷ ಸಾಧುನವರು ಕಾಣೆಯಾಗಿದ್ದಾರೆ, ಒಂದು ಪೋಸ್ಟ್ ಹಾಕಿದ್ದಾರೆ. ಅದು ನೋಡಿದ್ರೆ ಮುಂಜಾನೆ ಬೆಳಿಗ್ಗೆ ಗಾಬರಿ ಆಯ್ತು ನಮಗೆ. ನಿನ್ನೆ ಆಗಿರೋ ಘಟನೆ ಇದು. ಈತ ಅಲ್ಲಿ ಬರೆದಿರೋದು ಅದು ಯಥಾವಥ ಓದ್ತಾ ಇದ್ದೀನಿ, ನಮ್ಮದಲ್ಲ ಒಗ್ಗರಣೆ ಇದು. ಈತ ಗ್ರಾಹಕರ ಒಂದ್ ಸಾವಿರದ ಎರಡ್ನೂರು ಕೋಟಿ ಠೇವಣಿ ಹಣವನ್ನ ಲಪಟಾಯಿಸಿ ಗ್ರಾಹಕರಿಗೆ ಪಂಗನಾಮ ಹಾಕಿ ಕಾಣೆಯಾಗಿದ್ದಾನೆ.
ಈ ಲಪಂಗನನ್ನ ಅವ್ರು ಬರೆದಿದ್ದು ನಾನಲ್ಲ, ಈ ಲಪಂಗನನ್ನ ಹುಡುಕಿಕೊಟ್ಟವರಿಗೆ ಸೂಕ್ತ ಕಾಣಿಕೆ ಕೊಡಲಾಗುವುದು, ಹುಡುಕಿಕೊಟ್ಟವರ ಹೆಸರು ಗೌಪ್ಯವಾಗಿ ಇಡಲಾಗುವುದು. ನೂರ ಹತ್ತೊಂಬತ್ತು ಶಾಖೆಯ ಠೇವಣಿದಾರರು ಹಾಗೂ ಪಿಗ್ಮಿ ಬಾಂಧವರು ಅಂತ ಹೇಳಿ ಕೆಳಗಡೆ ಬರೆದಿದ್ದಾರೆ. ವೀಕ್ಷಕರೇ, ಅಲ್ಲಿ ರೊಚ್ಚಿಗದ ಜನರ ಆ, ಆಕ್ರೋಶ ಹೇಗಿತ್ತು ಅಂತಂದ್ರೆ, ಇಲ್ಲಿ ಸಾಧುನವರ ಮಗ ಸೂರಜನ್ನ ಹಿಡ್ಕೊಂಬಂದ್ಬಿಟ್ಟಿದ್ರು. ಅಲ್ಲಿ ಹಿಡ್ಕೊಂಬಂದು ಈತ ಅಲ್ಲಿ ಸಿಧುನ ಸಾಧುನವರ ಮನೆ ಮುತ್ತಿಗೆ ಹಾಕಿದ್ದೀವಿ ನಾವು, ಅವನ ಮಗನನ್ನ ಹಿಡ್ಕೊಂಬಂದಿದ್ದೀನಿ ಅನ್ನೋ ರೀತಿನಲ್ಲಿ ಅವರ ಮನೆಗೆ ಮುತ್ತಿಗೆ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಬೈಲಹೊಂಗಲ್ ಅಲೋನ್ ಇಲ್ಲಿ ಎರಡ್ನೂರು ಕೋಟಿ ರೂಪಾಯಿ ಡೆಪಾಸಿಟ್ ಇದೆ ಸ್ವಾಮಿ ಅಂತ ಹೇಳಿ ವ್ಯಕ್ತಿ ಆಕ್ರೋಶ ಪ- ವ್ಯಕ್ತಪಡಿಸಿದ್ದಾನೆ. ಹಾಗೆ ಬೆಳವಡಿ, ಗರಗ್ ಎಲ್ಲರೂ ಬರ್ರಿ, ನಾವೊಂದ ಅಲ್ಲ, ಯಾಕಂದ್ರೆ ಇಲ್ಲಿ ಟೈಟಾನಿಕ್ ಶಿಪ್ ಆಗ್ತಾ ಇದೆ, ಕೆಲವೊಬ್ರು ಪಾಪ ಗೋಳಾಡ್ತಾ ಇದ್ದಾರೆ, ಮದುವೆ ಇದೆ, ಮುಂಜು ಇದೆ, ನಾವು ಇಲ್ಲಿ ಇಟ್ಟಿದ್ದೀವಿ. ವೀಕ್ಷಕರೇ, ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು. ಜನರು ಕಷ್ಟಪಟ್ಟು ಗುಬ್ಬಚ್ಚಿ ಹೆಂಗೆ ಆ ಗೂಡಿನಲ್ಲಿ ಹೆಂಗಿರ್ತದಲ್ಲ ಹಂಗೆ ಇಟ್ಟಿರ್ತಾರೆ. ಇಷ್ಟೊಂದು ಇಲ್ಲಿ ಧಾರವಾಡದಲ್ಲಿ ಇವ್ರದ್ದೊಂದು ರಿಯಲ್ ಎಸ್ಟೇಟ್ ಏಜೆನ್ಸಿ ಇದೆ, ದೊಡ್ಡ ದೊಡ್ಡ ರಿಯ ಸಾಧುನವರ ಎಸ್ಟೇಟ್ ಅಂತ ಮಾಡಿದ್ದಾರೆ ಅಂತ ಕೇಳಿ ಬಂತು. ಹಾಗೆ ಇಲ್ಲಿ ಈ ಹಣ ಎಲ್ಲೇ ಹೋಗ್ತಾ ಇದೆ ಅಂದ್ರೆ ಪಾಪ ಅವ್ರಿಗೆ ಅವಶ್ಯಕತೆ ಇದ್ದಾಗ ಮತ್ತೆ ಬೇಕು ಅಂತ ಬ್ಯಾಂಕಿಗೆ ಇಟ್ಟಿರ್ತಾರೆ, ಮನೆಯಲ್ಲಿದ್ರೆ ಖರ್ಚಾಗುತ್ತೆ ಅಂತ ಹೇಳಿ ಡೆಪಾಸಿಟ್ ಅದು. ಇನ್ನು ಅದೇ ನುಂಗಿ ನೀರು ಕುಡಿದ್ಬಿಟ್ರೆ ಹೆಂಗೆ ಅನ್ನೋ ರೀತಿನಲ್ಲಿ. ಯಾಕಂದ್ರೆ ಇದು ಮೊದಲನೇ ಭಾಗ, ಅವರ ಆಕ್ರೋಶವನ್ನ ಯಥಾವತ್ತಾಗಿ ನಾವು ತೋರಿಸ್ತಾ ಇದ್ವಿ. ಮುಂದೆ ಏನ್ ಡೆವಲಪ್ಮೆಂಟ್, ಮ್ಯಾನೇಜ್ಮೆಂಟ್ ಏನ್ ಹೇಳ್ತಾರೆ ಅನ್ನೋ ರೀತಿನಲ್ಲಿ ಭಾಗ ಒಂದು, ಎರಡು, ಮೂರು ಏನ್ ಬರ್ತದೆ ತೋರಿಸ್ತೀವಿ. ಹಾಗೆ ಈ ಮಟ್ಟಿಗೆ ಇಂದು ನಾವು ಈ ವರದಿಯನ್ನ ತೋರಿಸ್ತಾ ಇದು ಮತ್ತೊಂದು ಟೈಟಾನಿಕ್ ಶಿಪ್ ಆಗದೇ ಇರಲಿ ಅಂತ ಹೇಳಿ ಗರುಡ ಆಶಿಸ್ತದೆ. ನಮಸ್ಕಾರ.
ನೋಡ್ರಿ, ಸಿ ಎಸ್ ಸಾಧನವ್ರ ಮನೆಗೆ ಮುತ್ತಿಗೆ ಹಾಕಿವಿ. ಅವ್ರ ಸ್ವಂತ ಸಣ್ಣ ಮಗ ಸೂರಜ್ ಅವ್ನು ಸಿಕ್ಕಾನ ಇವತ್ತ. ಇದೆ ನೋಡ್ರಿ ಅವ್ರ ಭವ್ಯ ಬಂಗಲೆ ಇದು. ಸುಮಾರು ಕೋಟಿ ರೂಪಾಯಿಗಳಿಂದ ಕಟ್ಟಾರ. ಇದು ಜೀಪ್ ಕಂಪಾಸ್ ಕಾರ್ ಅವ್ರದ್ದು ಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ಐತಿ. ಇವ್ರ ಹೆಸರು ಸುಜ್ ಸೂರಜ್ ಸಾಧುನವ್ರ ಅಂತ ಹೇಳಿ.
ಇವರು ಸಾಲಿಮಠ ಸಿ ಅವ್ರ ಮಗ ರೀ ಅವ. ಇವನ ಕರ್ಕೊಂಡ್ ಬಂದೇವಿ ಇಲ್ಲಿ. ಎ ಸಿ ಎಸ್ ಸಾಧನವ್ರ ಸರ್ ತಮ್ಮ ಮಗ.
ಮತ್ತೆ ಯಾರು ದುಡ್ಡು ಇಟ್ಟವರು ಇಲ್ಲೇ ಸುತ್ತಮುತ್ತಲ ಇದ್ರಂದ್ರ ದಯವಿಟ್ಟು ಕರೆಸ್ರಿ. ಬೈಲೊಂಗಲ್ದವ್ರು ಜಾಸ್ತಿ ಜನ ಬಂದಿಲ್ಲ. ಬೈಲೊಂಗಲ್ದಾಗ ಎರಡ್ ನೂರು ಕೋಟಿ ಡೆಪಾಸಿಟ್ ಐತ್ರಿ. ಎರಡ್ ನೂರು ಕೋಟಿ ಡೆಪಾಸಿಟ್ ಐತಿ, ಆದ್ರೂ ಇಲ್ಲೇ ಇಷ್ಟು ಜನ ಬಂದಾರ. ನಾವು ಬೆಳವಡಿಂದನೂ ಬೆಳವಡಿಗೆ ಯಾರು ಸಂಬಂಧದ್ರಿ ಅವ್ರಿಗೂ ಕರೆಸ್ರಿ. ಇಲ್ಲಿ ಸುತ್ತಮುತ್ತಲ ಗರಗ ಈ ಯಾವ್ಯಾವ್ದು ಊರ್ದವ್ರಲ್ರಿ, ಯಾರ್ಯಾರು ನಿಮಗೆ ಫ್ರೆಂಡ್ಸ್ ಹತ್ತ ಅಕ್ಕಪಕ್ಕ ಇಟ್ಟವ್ರು ಗೊತ್ತಿದ್ರಂದ್ರ ಫೋನ್ ಮಾಡಿ ಕರ್ಸ್ರಿ. ಇಲ್ಲೇ ದುಡ್ಡು ಬೇಕಪ್ಪ ಅಂತಂದ್ರ ಬರ್ರಿ ಅಂತ ಹೇಳ್ರಿ. ಇಲ್ಲ ಅಂದ್ರ ಈ ಯಾರು ಜನ ಈಗ ಏನ ಏನೋ ಒಂದ್ ಸ್ವಲ್ಪ ಫಸ್ಟ್ ಫಸ್ಟ್ ಲಾಟ್ ಏನೋ ಬಂತಂದ್ರು ಬರ್ಲಿಲ್ಲ ಅಂತಂದ್ರು ನಮ್ಗೆ ನಮ್ಗೆ ಬರ್ತೈತೆ ನೋಡಿ. ನಾವು ಅದಕ್ಕೆ ಹೇಳಾಕತ್ತೀನಿ, ದಯವಿಟ್ಟು ಎಲ್ಲರೂ ತಮ್ಮ ಸುತ್ತಮುತ್ತಲ ಜನ ಯಾರ ಇದ್ರು ಅವ್ರಿಗೆಲ್ಲರನ್ನೂ ಕರ್ಸ್ರಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.